ಸೊ ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಈಗ ನಾವು ಎಲ್ಲಿ ಬಂದದ್ದು ಅಂದ್ರೆ ಅಥಣಿಗೆ ಬಂದದ್ದು ರೀ, ಊಟಕ್ಕೆ ಧಾಬಾಕ. ಈಗ ಬರ್ರಿ ತೋರಿಸ್ತೇನೆ ರೀ. ಶೆಟ್ಟಿ ಧಾಬಾಕ್ ಬಂದದ್ದು ರೀ. ನೋಡಿರ್ಬೋದು ರೀ ನೀವೆಲ್ಲ ಶೆಟ್ಟಿ ಧಾಬಾ. ಇದು ಫಸ್ಟ್ ಟೈಮ್ ಬರೋದ್ರಿ ಇಲ್ಲಿ. ಈಗ ಹುಡುಗರೆಲ್ಲ ಕೈ ತಕೊಳತ್ತಾರ್ರಿ. ಇನ್ನು ಕೈ ತಳ್ಕೋದಾದ್ಬೇಕ ಒಳಗೆ ಹೋಗಿ ಆರ್ಡ್ರ್ ಕೊಡೋಣ್ರಿ. ಸೊ ಬರ್ರಿ, ಹೆಂಗೆ ಏನಂಬುದ ತೋರಿಸ್ತೇನೆ ರೀ ಒಳಗೆಲ್ಲ ಹೆಂಗೈತೆ ಅಂಬುದ. ಸೊ ಕೈ ತಕೊಳ್ಳೋದಾತ್ರಿ ಈಗ ನೋಡ್ರಿ. ಅವ್ರು ಹೊಂಟರ್ರಿ ಒಳಗೆ. ಈಗ ನಾ ಕೈ ತಕ್ಕೊಂಡಿಲ್ಲ ರೀ ಇನ್ನ. ನಾನು ಸ್ವಲ್ಪ ಕೈ ತಕ್ಕೋಬೇಕ್ರಿ. ಕೈ ತಳ್ಕೊಂಡ ಒಳಗೆ ಹೋಗ್ಬೇಕ್ರಿ. ಸೊ ಶೆಟ್ಟಿ ಧಾಬಾ ಚಲೋ ಐತಿ ಕಾಣ್ತತ್ರಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಜನ ಅದಾರ್ರಿ. ಹೊರಗೆ ಗಾಡಿ ಭಾಳ ಅದಾವ್ರಿ. ಹುಡುಕ್ಯಾಡತ್ತನ್ರಿ ಅವ್ರನ್ನ, ಆಚೆಗೆ ಸೈಡ್ ಹೋಗ್ಯಾರ ಕಾಣ್ತ್ರಿ ಅವ್ರ. ಇಲ್ಲಿ ಟೇಬಲ್ಗೆ ಬರೀ ಟೇಬಲ್ಗೆ ಇಬ್ಬಿಬ್ಬರ ಒಬ್ಬೊಬ್ರು ಸಪ್ಲೈಯರ್ ಅದಾರ್ರಿ. ಅಷ್ಟಾದರೂ ಕಂಟ್ರೋಲ್ ಮಾಡೋದಾಗತ್ರಿ. ಅಂದ್ರೆ ಜನ ಭಾಳ ಇರ್ತೈತ್ರಿ ಇಲ್ಲಿ. ರಾತ್ರಿ 12 ಗಂಟೆಗೆ 10:30ಗೆ ಭಾಳ ಜನ ರೀ. ನಾವು ಈಗ 8 ಗಂಟೆ ಆಗೈತ್ರಿ ನಾವು ಬಂದದ್ರಿ. ಸೊ ಅಂಡಾ ಕರಿ ಆರ್ಡ್ರ್ ಕೊಡ್ಲಾಕ ಮೆನು ತರ್ಸಾರ್ರಿ ಇವ್ರ. ಮೆನು ತರ್ಸಾರ್ರಿ ನೋಡ್ರಿ. ನಾವು ಯಾವುದಾದ್ರೂ ಧಾಬಾಕ್ಕಾದ್ರೆ ಅದಕ್ಕೆ ಅಂಡಾ ಕರಿ ಆರ್ಡ್ರ್ ಕೊಟ್ಟೆ ಬಿಡ್ತೀವಿ ರೀ. ಇವ್ರು ಏನು ಕರ್ಕೊಂಡ್ ಬಂದಾರ್ರಿ ಇಲ್ಲಿ, ಮೆನು ತರ್ಸಾರ್ರಿ. ಅದನ್ನ ಅರ್ಧ ತಾಸು ಬರೀ ನೋಡ್ಕೋತ ಕುಂಡ್ಬೇಕ್ರಿ, ಏನ್ ತರ್ಸುದ ಏನಿಲ್ಲ ಅಂಬುದ. ಜನ ಭಾಳ ಐತ್ರಿ. ಈಗ ಅಣ್ಣ ಒಬ್ಬ ನಿಂತಾನ್ರಿ ಆರ್ಡ್ರ್ ಕೊಡ್ತಕ. ಇಲ್ರಿ ಬರೀ ಹುಡುಕ್ಯಾಡ್ದಾಗೈತ್ರಿ ಮೆನುದಾಗ, ಬರೀ ಏನು ತರ್ಸ್ಬೇಕಂಬುದು ಗೊತ್ತಾಗವತ್ರಿ. ಈಗ ಆರ್ಡ್ರ್ ಕೊಟ್ಟದು ರೀ. ಈಗ ಎಲ್ಲರಿಗೆ ಅಂಡ ಕರಿ ರೀ. ಸೊ ಆರು ಜನ ಅದು ರೀ, ಆರು ಜನ ಬಂದದು ರೀ. ಎರಡು ಬೈಕ್ ಅದಾವ್ರಿ. ಈಗ ನಾ ವಿಡಿಯೋ ಮಾಡತ್ತೇನ್ರಿ. ಸೊ ಆರ್ಡ್ರ್ ಬತ್ರಿ ಎಲ್ಲರದು ಈಗ. ಸೊ ಬರ್ರಿ, ಮತ್ತೇನೈತಿ ಊಟ ಮಾಡೋನು. ಇದು ಫಸ್ಟ್ ಟೈಮ್ ಬಂದದ್ರಿ ಈ ಶೆಟ್ಟಿ ಧಾಬಾಕ. ಟೇಸ್ಟ್ ಹೆಂಗೈತಿ ಹೆಂಗಿಲ್ಲ ಅಂಬುದು ಹೇಳ್ತೇನೆ ರೀ. ಟೇಸ್ಟ್ ಭಾರಿ ಐತ್ರಿ ಊಟ. ನೀವು ಎಲ್ಲ ಬಂದು ನೋಡ್ರಿ ಒಮ್ಮೆ ಶೆಟ್ಟಿ ಧಾಬಾಕ. ಭಾರಿ ಕೊಟ್ಟಾರ್ರಿ ಊಟ.